ಎಲ್ಲರಿಗೂ ನಮಸ್ಕಾರ. ನಾನು Dr Vachanashruti, BAMS MS in ಶಲ್ಯತಂತ್ರ. ನಿಮಗೇನಾದರೂ ಮೊಳಕಾಲಿನಲ್ಲಿ ನೋವು ಕಾಣಿಸ್ಕೊಳ್ತಾ ಇದೆಯಾ? ಮೆಟ್ಟಿಲು ಹತ್ತೋದಕ್ಕೆ ಮತ್ತು ಇಳಿಯೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆಯಾ? ಅದ್ರ ಜೊತೆಗೆ ಕೆಳಗಡೆ ಕೂತ್ರೆ ಮೇಲೆ ಏಳೋದಕ್ಕೆ ಸಾಧ್ಯವಾಗ್ತಾ ಇಲ್ವಾ? ಮೊಳಕಾಲಿನಲ್ಲಿ ಊತ ಮತ್ತು ಸೆಳೆತ ಏನಾದರೂ ಕಾಣಿಸ್ಕೊಳ್ತಾ ಇದೆಯಾ? ಹಾಗಾದರೆ ಅದನ್ನು ನಿರ್ಲಕ್ಷಿಸಬೇಡಿ. ಇದು ಸಂಧಿವಾತ ಆಗಿರ್ಬೋದು ಅಥವಾ ಆಸ್ಟಿಯೋಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಇದಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆಯಾ ಅಂತ ಕೇಳಿದರೆ ಖಂಡಿತವಾಗಿಯೂ ಇದೆ. ಮೊಳಕಾಲು ನೋವು ಅಷ್ಟೇ ಅಲ್ಲದೆ ಬೆನ್ನು ನೋವು, ಕತ್ತು ನೋವಾಗಲಿ, ಯಾವುದೇ ವಿಧವಾದಂಥ ಕೀಲು ನೋವಿನ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಶಾಶ್ವತವಾಗಿ ನೀವು ಪರಿಹಾರವನ್ನು ಕಾಣ್ಕೋಬಹುದು. ಇದಕ್ಕೆ ನಾವು ಪಂಚಕರ್ಮದಲ್ಲಿ ತುಂಬ ವಿಧವಾದ ಟ್ರೀಟ್ಮೆಂಟ್ಗಳು ಬರ್ತವೆ, ಅದನ್ನೆಲ್ಲ ಅಡ್ವೈಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಜಾನು ಬಸ್ತಿ ಆಗಲಿ, ಕಟಿ ಬಸ್ತಿ ಆಗಲಿ, ಗ್ರೀವಾ ಬಸ್ತಿ ಆಗಲಿ, ಈ ಥರ ಬೇರೆ ಬೇರೆ ವಿಧವಾದ ಟ್ರೀಟ್ಮೆಂಟ್ಗಳಿವೆ. ಇದೆಲ್ಲದರಿಂದ ನೀವು ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಂಡು ನಿಮ್ಮ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯವಾಗ್ತದೆ. ಸೊ ಮೊಳಕಾಲು ನೋವಾಗಲಿ, ಯಾವುದೇ ವಿಧವಾದ ಕೀಲು ನೋವು ಇದ್ದಲ್ಲಿ ಅದನ್ನು ನಿರ್ಲಕ್ಷಿಸಬೇಡಿ. ನಿಮ್ಮ ಹತ್ತಿರದ ಆಯುರ್ವೇದಿಕ್ ಚಿಕಿತ್ಸಾಲಯಕ್ಕೆ ಭೇಟಿ ಕೊಟ್ಟು ಇಂದೇ ಅದರಿಂದ ಪರಿಹಾರವನ್ನು ಕಂಡುಕೊಳ್ಳಿ. ಇಷ್ಟೇ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.